ಹುಷಾರಾಯ್ತು.
ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರ ಕಟ್ಟ ಅಭಿಮಾನಿ, JDS ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದ ಕೋಟಗಲ್ ಜೆ ಕೆ ನಯಾಜ್ರವರು JDS ಪಕ್ಷವನ್ನು ತೊರೆದು ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಮಹಮ್ಮದ್ ಶಬೀರ್, ವಿ ಅಮರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಂದ್ರೆ ಇವಾಗ JDS ಪಕ್ಷ ಅಲ್ಲ, ಅದು ಬಿ ಜೆ ಡಿ ಎಸ್ ಪಕ್ಷ, ಅಂದ್ರೆ ಬಿಜೆಪಿ ಪಕ್ಷ. ಅದೇ ಮೇನು. ನಮ್ಮ ಮಾಜಿ ಶಾಸಕರು ಇಲ್ಲಿ ಬಂದಿದ್ದಾಗ ಎರಡು ಬಾರಿ ಮಾಜಿ ಶಾಸಕರು ಅವರ ವರಿಷ್ಠರು ಏನ್ ಹೇಳಿದ್ರು, ನಮ್ಮ ನಾವು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದೀವಿ ಅಂದ್ರು. ಸರಿ, ಅವ್ರ ಒಪಿನಿಯನ್ ಅದು, ಏನೇ ಮಾಡ್ಲಿ. ಇಲ್ಲಿ ಎರಡು ಬಾರಿ ನಾವೆಲ್ಲ ಬಾಧೆ ಬಿದ್ದು ಅಮರಣ್ಣ ನಾವೆಲ್ಲ ಸೇರಿ ಆಯಪ್ಪನ್ ಬಂದಾಗ ಸಮಾಜ ಮಾಡ್ಕೊಂಡು ನೀವು ಐದು ಜನ ಇದ್ರೆ ಸಾಕು, ನಾನು ಎಮ್ ಎಲ್ ಎ ಮಾಡಿಸ್ತೀನಿ, ಮಾಡ್ಬಿಡ್ತೀನಿ ನನ್ಗೆ ಅಂತ ಹೇಳ್ತಾ ಇದ್ರು ಅಲ್ವಾ? ಅದೇ ಬಾಧೆ ಬಿಟ್ಟು ನಾವು ಎಮ್ ಎಲ್ ಎ ಮಾಡಿದ್ವಿ ಎರಡು ಸರಿ. ಲಾಸ್ಟ್ ಮೂಮೆಂಟ್ ಹೋಗುವಾಗ, ಬಿಜೆಪಿ ಪಕ್ಷಕ್ಕೆ ಜಾಯಿನ್ ಆಗುವಾಗ ನಮ್ಗೆ ಇದು ತಾಲೂಕಲ್ಲಿ ಬಂದು ಲೀಡರ್ಸ್ ಎಲ್ಲ ಕರೆಸಿ, ಎಲ್ಲಾ ಸಂಘದವ್ರನ್ನ ಕರೆಸಿ, ಏನಪ್ಪ ಈ ತರ ಹೋಗ್ಬೇಕು, ಹೋಗ್ಬೋದಾ ಬೇಡ, ಒಪಿನಿಯನ್ ಆದ್ರೂ ತಗೋಬೇಕು ಫೈನಲ್ ಆಗಿ. ಅದು ತಗೊಂಡ್ರ ಏಕಾಏಕಿ ಅವ್ರಿಗಷ್ಟವ್ರೆ ಆ ನಮ್ ಬಿಜೆಪಿ ಬೆಂಬಲ, ನಮ್ಮ ವರಿಷ್ಠರು ನಮ್ಮ ಬೆಂಬಲ ಅಂದ್ರೆ ವರಿಷ್ಠ ಬಂದು ಓಟ್ ಹಾಕ್ತಾರ ಇಲ್ಲಿ? ಹಾಕಲ್ಲ. ಇಲ್ಲಿ ಹಾಕೋದು ನಮ್ಮಂತ ಲೀಡರ್ಸ್, ಪಬ್ಲಿಕ್, ವೋಟರ್ಸ್, ಕಾರ್ಯಕರ್ತರು. ಅವರೆಲ್ಲ ಒಗ್ಗೂಡಿಸಿ ಮಾತಾಡ್ಕೊಂಡು ನಾವು ಹೋಗ್ಬೋದಾ ಹೋಗ್ಬಾರ್ದು ಅಂತ ಕೇಳ್ಕೊಂಡು ಹೋಗ್ಬೇಕಾಯ್ತು. ಅವ್ರು ಎಷ್ಟೇ ಅವ್ರೆ ನಾನು ಬೆಂಬಲ, ನಂದು ಬೆಂಬಲ ಇರ್ತಂದ್ರೆ ಇರ್ಲಿ.
ಅಧಿಕಾರ ದುರಾಸ. ಕುಮಾರಸ್ವಾಮಿ ಏನಂದ್ರೆ ಅವ್ರಿಗೆ ಅಧಿಕಾರ ಬೇಕು. ಇವಾಗ ಬಿಜೆಪಿ ಬೇಕಾದ್ರೂ ಹೋಗ್ತಾರೆ, ನಾಳೆ ಬೇಕಾದ್ರೆ ಕಾಂಗ್ರೆಸ್ ಬರ್ತಾರೆ. ಅವ್ರಿಗೆ ಅಧಿಕಾರ ದಾಹ ಜಾಸ್ತಿ. ಯಾಕಂದ್ರೆ ಮುಸ್ಲಿಮ್ಸ್ ಈ ಸಲ ಕರ್ನಾಟಕದಲ್ಲಿ ಓಟ್ ಹಾಕಿಲ್ಲ ಯಾರನ್ನು. ಯಾರಿಗೆ? ಕುಮಾರಸ್ವಾಮಿ ಅವ್ರಿಗೆ. ಅವ್ರು ಬೇಸತ್ತು ಬಿಟ್ರು. ಅವ್ರಿಗೆ ಯಾರು ಎಲ್ಲಾದ್ರೂ ಹೋಗ್ಲಿ, ಹಾಡಾಗ್ ಹೋಗ್ಲಿ, ಅವ್ರು ಬೇಕಾಗಿಲ್ಲ. ಅವ್ರಿಗೇನು ಮೇನು ರಾಜಕೀಯ, ಒಂದ್ ಪದವಿ. ಈಗ ಅದು ಇದು ಎಲ್ಲ ಬಿಟ್ಟು ಪಾರ್ಲಿಮೆಂಟ್ ಅಲ್ಲಿ ಅವ್ರಿಗೆ ಒಂದು ಸೀಟ್ ಬೇಕು ಇವಾಗ ಅರ್ಜೆಂಟ್. ಅದಕ್ಕೆ ಬಾಧೆ ಬಿಡ್ತಾವ್ರೆ ಈಗ. ಇಷ್ಟೇ ನಾನು ಹೇಳೋದು ಬಯಸ್ತೀನಿ.
ಅಲ್ಲ, ಇಲ್ಲಿ ಬಿಡಕ್ಕೆ ಹೇಳಿ ನೀವು.
ಈಗ
ಇವರು ಜೆ ಕೆ ಪಾರ್ಟಿಯಲ್ಲಿ ಇದ್ರಿ ನೀವು, ಈಗ ಜೆ ಕೆ ಬಿಡೋಕೆ ಹೇಳಿ.
ಜೆ ಡಿ ಎಸ್ ಪಕ್ಷ ಜೆ ಕೆ ಕೃಷ್ಣಾರೆಡ್ಡಿ ಬಿಡ್ಬೇಕಾದ್ರೆ ಸ್ವಲ್ಪ ನಾನು ನೊಂದಿದ್ದೀನಿ ಇಲ್ಲಿ.
ಏನ್ ನೊಂದಿದ್ರ? ಏನಾಗಿದೆ?
ಅದು ಹೇಳಿದ್ರೆ ಮುಂದೆ ಶೋಭೆ ಶೋಭೆ ಬರಲ್ಲ. ನಾನು ಚಿಕ್ಕವನು, ಆದ್ರೂ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲರಿಗೂ ಗೊತ್ತು ನನ್ಗೆ ಏನ್ ಮಾಡೋರೆ ಏನ್ ಮಾಡಿಲ್ಲ ಅಂತ.
ಬೆಲೆ ಇಲ್ಲ ನಿಷ್ಠಾವಂತ ಕಾರ್ಯಕರ್ತರಿಗೆ.
ಹದ್ನಾಲ್ಕು ವರ್ಷ ಅಲ್ಲಿ ಬಾಧೆ ಬಿದ್ದು ಹಳ್ಳಿ ಹಳ್ಳಿ ತಿರುಗಿ ಕಲ್ಲುಗೇಟು ತಿಂದು ದುಡ್ದಿದ್ದಕ್ಕೆ ನನ್ಗೆ ಒಂದ್ ಐದು ಲಕ್ಷ ವರ್ಕ್ ಹಾಕಿ ಒಂದು ರೂಪಾಯಿ ಇದುವರೆಗೂ ಬಿಡ್ಕಾಸಿಲ್ಲ ನನ್ನಂತ ಬಡವನಿಗೆ. ದುಡ್ಡಲ್ಲಿ ಬಡವ, ಆದ್ರೆ ಜನದಲ್ಲಿ ನಾನು ಸ- ಕರೋಡ್ಪತಿ. ಜನ ದಂಡಿಯಾಗಿದ್ದಾರೆ ನನಗೆ. ಆದ್ರೆ ನನಗೆ ಅದನ್ನ ಮೋಸ ಮಾಡಿದ್ರು.
ಅಲ್ಲ, ಈಗ ನೀವು
ನೀನ್ ದ್ರೋಹ ಮಾಡಬೇಡ ಅಣ್ಣವ್ರು ಮೊನ್ನೆ ಮದುವೆಲ್ಲ ಹೇಳ್ದೆ. ಅದೇನೋ ಲಾಸ್ಟಲ್ಲಿ ಬಿಲ್ ಆದ್ರೂ ಮಾಡ್ತಾನೆ ಅಂತ ಆಸೆ ಬಿದ್ದು ನಮ್ಮ ಹುಡುಗರಿಗೆಲ್ಲ ನೋಡಿ ಇವ್ರಿಗೆಲ್ಲ ನಾನೇ ಕಳ್ಸಿದ್ದೆ, ಹೋಗ್ಬಿಟ್ರೆ ಫಸ್ಟ್ ಅವ್ರಿಗೆ ಅಂತ.
ಗೆದ್ದಿರೋ ಗೆದ್ದಿರೋ ಹಿಂದೆ ಹೋಗ್ತಾ ಇದೀರಾ ಅಂತ, ಸೋತಿರೋ ಬಿಟ್ಬಿಟ್ಟು ಹೋಗ್ತಾ ಇದೀರಾ ಅಂತ.
ಇಲ್ಲ ಇಲ್ಲ, ಅರ್ಥ ಆಗಿಲ್ಲ.
ಈಗ ಸದ್ಯಕ್ಕೆ.
J D S.
ಇಲ್ಲ, ಮುಂಚೆ ನಾನು ಮಾತಾಡಿದ್ದೆ ನಮ್ಮ ಇನ್ಚಾರ್ಜ್ ಜೊತೆಯಲ್ಲಿ.